Hello, hi, good evening. Spoorthiraj healthy life ಸ್ಟೈಲ್ಗೆ ಮತ್ತೊಮ್ಮೆ ಸುಸ್ವಾಗತ. ಇವತ್ತು ನಾನು ಯಾವುದೇ ರೆಸಿಪಿನ ಮಾಡ್ತಾ ಇಲ್ಲ. ತಮ್ನೇಲ್ ನೋಡಿದಾಗೆ ನಿಮಗೆಲ್ಲ ಗೊತ್ತಾಗಿರ್ಬೋದು. ಇವಾಗ ಕಲ್ಲಂಗಡಿ ಹಣ್ಣಿನ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲರೂ ಕಲ್ಲಂಗಡಿ ಹಣ್ಣನ್ನು ಯೂಸ್ ಮಾಡ್ತೀವಿ. ಇವಾಗ ಸೆಕೆಗಂತೂ ಕಲ್ಲಂಗಡಿ ಹಣ್ಣು ತಿಂತಾ ಇದ್ದರೆ ತುಂಬಾ ಚೆನ್ನಾಗಿ ಇರುತ್ತೆ ಅಲ್ವಾ? ಕಲ್ಲಂಗಡಿ ಹಣ್ಣು ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ ಹೇಳಿ ಕೆಲವು ಕಡೆಗಳಲ್ಲಿ ಕಲರನ್ನು ಇಂಜೆಕ್ಟ್ ಮಾಡ್ತಾರೆ ಅಂತ ಇವಾಗ ಎಲ್ಲ ಕಡೆ ರಿಯಾಲಿಟಿ ಚೆಕ್ನ ಮಾಡ್ತಾ ಇದ್ದಾರೆ. ಕಲರ್ ಹಾಕಿರುವಂತಹ ಹಣ್ಣನ್ನು ಯೂಸ್ ಮಾಡೋದು ತುಂಬಾ ಡೇಂಜರಸ್ಸು. ಮಕ್ಕಳಿಗೆಲ್ಲ ಕೊಡುವಾಗಲಂತೂ ನಾವು ತುಂಬಾ ಮುಂಜಾಗ್ರತೆ ವಹಿಸಲೇಬೇಕಾಗತ್ತೆ. ಎಲ್ಲ ಹಣ್ಣುಗಳಲ್ಲೂ ಅದೇ ಥರ ಕಲರ್ ಇಂಜೆಕ್ಟ್ ಆಗಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಕೆಲವು ಕಡೆಗಳಲ್ಲಿ ಈ ಥರ ಮಾಡ್ತಾ ಇದ್ದಾರೆ ಅಂತ ಹೇಳಾಗ್ತಾ ಇದೆ. ಆದಷ್ಟು ನಾವು ಕಲ್ಲಂಗಡಿ ಹಣ್ಣನ್ನು ಯೂಸ್ ಮಾಡುವಾಗ ಕೇರ್ಫುಲ್ಲಾಗಿ ಇರೋದು ತುಂಬಾ ಒಳ್ಳೆಯದು. ಈ ಕಲ್ಲಂಗಡಿ ಹಣ್ಣನ್ನು ಯೂಸ್ ಮಾಡೋಕ್ಕಿಂತ ಮುಂಚೆ ಈ ಥರ ಕಟ್ ಮಾಡಿಕೊಂಡು ಕಾಟನ್ ಅಥವಾ ಟಿಶ್ಯೂ ಪೇಪರ್ನ ತೊಗೊಂಡ್ಬಿಟ್ಟು ಈ ಥರ ಲೈಟಾಗಿ ಉಜ್ಜೋದ್ರಿಂದ ತುಂಬಾ ಡಾರ್ಕ್ ರೆಡ್ ಕಲರ್ ಬಂತು ಅಂತ ಅಂದರೆ ಕಲರ್ ಇಂಜೆಕ್ಟ್ ಆಗಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಸ್ವಲ್ಪ ಲೈಟ್ ಆಗಿ ರೆಡ್ ಕಲರ್ ಬಂತು ಅಂದರೆ ಅದು ನಾರ್ಮಲ್ಲು, ಏನೂ ತೊಂದರೆ ಇಲ್ಲ. ಲೈಟ್ ಆಗಿರುವಂತಹ ರೆಡ್ ಕಲರ್ ಬಂದಿತ್ತು. ಈ ಥರ ಲೈಟಾಗಿ ಸ್ವಲ್ಪ ರೆಡ್ ಕಲರ್ ಬಂದೇ ಬರುತ್ತೆ, ಅದೇನೂ ತೊಂದರೆ ಇಲ್ಲ. ಈ ಮಕ್ಕಳಿಗೆಲ್ಲ ಕೊಡೋಕ್ಕಿಂತ ಮುಂಚೆ, ತಿನ್ನೋದಕ್ಕಿಂತ ಮುಂಚೆ ಈ ಥರ ಒಂದು ಸಲ ನೀವು ಕೂಡ ಚೆಕ್ ಮಾಡಿಕೊಂಡು ಆಮೇಲೆ ಯೂಸ್ ಮಾಡಿ, ತುಂಬಾ ಸೇಫ್ ಆಗಿರುತ್ತೆ ಅಲ್ವಾ? ಎಲ್ಲರ ಮನೇಲೂ ಟಿಶ್ಯೂ ಪೇಪರು, ಕಾಟನ್ನು ಇದ್ದೇ ಇರುತ್ತೆ ಅಲ್ವಾ? ಇದು ಏನು ತುಂಬ ಕಷ್ಟದ ಕೆಲಸ ಅಲ್ಲ. ಒಂದು ನಿಮಿಷದಲ್ಲೇ ನೀವು ಈ ಥರ ಚೆಕ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಇವಾಗ ಎಲ್ಲ ಡಾಕ್ಟರ್ಸ್ಗಳು, ಫುಡ್ ಆಫೀಸರ್ಗಳು ಇದೇ ಥರ ರಿಯಾಲಿಟಿ ಚೆಕ್ನ ಮಾಡಿಬಿಟ್ಟು ಸೇಫ್ ಆಗಿರೋಕ್ಕೆ ಹೇಳ್ತಾ ಇದ್ದಾರೆ. ಇದ್ರ ಜೊತೆಗೆ ಇನ್ನೂ ತುಂಬಾ ಸೇಫ್ ಆಗಿರುವಂತಹ ಮೆಥಡ್ನ ಹೇಳಿದ್ದಾರೆ. ಕುಡಿಯೋ ನೀರಿನಲ್ಲಿ ಇದನ್ನು ಒಂದ್ಸಲ ವಾಶ್ ಮಾಡಿಕೊಂಡು ಯೂಸ್ ಮಾಡೋದು ತುಂಬಾ ಒಳ್ಳೆಯದು ಅಂತ ಹೇಳಿದ್ದಾರೆ. ಇಲ್ಲ ಅಂದರೆ ಈ ಎಲ್ಲ ಪೀಸ್ಗಳನ್ನು ಈ ನೀರಿನಲ್ಲಿ ಹಾಕಿ ಒಂದು 2 ನಿಮಿಷ ಅಥವಾ 5 ನಿಮಿಷ ಬಿಟ್ಟುಬಿಟ್ಟು ಆಮೇಲೆ ಉಪಯೋಗಿಸೋದು ತುಂಬಾ ಸೇಫ್ ಅಂತ ಕೂಡ ಹೇಳಿದ್ದಾರೆ. ಆದಷ್ಟು ಒಳ್ಳೆ ನೀರನ್ನು ಇದಕ್ಕೆ ಯೂಸ್ ಮಾಡಿ. ಕುಡಿಯೋ ನೀರನ್ನು ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಥರ ಸೇಫ್ ಆಗಿರೋಕ್ಕೆ ಡಾಕ್ಟರ್ಸ್ಗಳು ಹೇಳಿರುವಂಥದ್ದು ನನಗೆ ತುಂಬಾ ಯೂಸ್ಫುಲ್ ಆಯಿತು. ಹಾಗೆ ನನ್ನ ವ್ಯೂವರ್ಸ್ಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲವನ್ನು ಕೂಡ ನೀರಿನಲ್ಲಿ ಒಂದ್ಸಲ ವಾಶ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಂದು 5 ನಿಮಿಷ ನೀರಿನಲ್ಲೇ ಹಾಗೆ ಇಟ್ಬಿಟ್ಟು ಆಮೇಲೆ ಯೂಸ್ ಮಾಡಿ, ತುಂಬಾ ಸೇಫ್ ಆಗಿರುತ್ತೆ. ನಿಮಗೂ ಕೂಡ ಈ ವಿಡಿಯೋ ಹೆಲ್ಪ್ ಆಯಿತು ಅಂತ ಅಂದರೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನಲ್ಲಿ ನೀವು ಹೆಲ್ತಿ ರೆಸಿಪಿಗಳನ್ನು ಹಾಗೂ ಹೆಲ್ತ್ ಟಿಪ್ಸ್ಗಳನ್ನ ನೋಡ್ಬೋದು. ಆಲ್ರೆಡಿ ನನ್ನ ಚಾನಲ್ನಲ್ಲಿ ಯೂಸ್ಫುಲ್ ಆಗಿರುವಂತಹ ಆರೋಗ್ಯ ಮಾಹಿತಿ ವಿಡಿಯೋಗಳನ್ನ ನಾನು ಆಲ್ರೆಡಿ ಹಾಕಿದ್ದೀನಿ. ಪ್ಲೇಲಿಸ್ಟ್ನಲ್ಲಿ ನೀವು ನೋಡ್ಬೋದು, ಆರೋಗ್ಯ ಅಡುಗೆ ರೆಸಿಪಿ ಅಂತ ಹಾಗೆ ಹೆಲ್ತ್ ಟಿಪ್ ವಿಡಿಯೋಗಳು ಅಂತ ಪ್ಲೇಲಿಸ್ಟ್ನಲ್ಲಿ ನಾನು ಎಲ್ಲವನ್ನು ಅಪ್ಲೋಡ್ ಮಾಡಿರ್ತೀನಿ, ಚೆಕ್ ಮಾಡ್ಬೋದು ನೀವು.
ಇವಾಗ ಸೆಕೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಚಿಯಾ ಸೀಡ್ಸು ಅಂದರೆ ಕಾಮಕಸ್ತೂರಿ ಬೀಜದಿಂದ ಸಿಂಪಲ್ಲಾಗಿ ಹೇಗೆ ಜ್ಯೂಸ್ ಮಾಡ್ಕೊಳ್ಬೋದು, ಹಾಗೆ ಅದರಿಂದ ಏನೇನು ನಮಗೆ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಲೇಟೆಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಕಲ್ಲಂಗಡಿ ಹಣ್ಣುಗಳನ್ನು ಈ ಥರ ವಾಶ್ ಮಾಡಿಬಿಟ್ಟು ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಕಲ್ಲರನ್ನು ನಾವು ಯೂಸ್ ಮಾಡಿದ್ರೆ ನಮಗೆ ತುಂಬಾ ಅಪಾಯಕಾರಿ. ಅದರಿಂದ ವಾಂತಿ ಭೇದಿ ಆಗುವಂಥದ್ದು, ಹಾಗೆ ಅಲರ್ಜಿ ಆಗುವಂಥದ್ದು ಆಗತ್ತೆ. ಮಕ್ಕಳಿಗೆ ಇದರಿಂದ ತುಂಬಾ ಎಫೆಕ್ಟ್ ಆಗುತ್ತೆ. ಕಲರ್ ಹಾಕಿರುವಂತಹ ಫುಡ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಿ, ಹಾಗೆ ಜಾಗ್ರತೆ ವಹಿಸಿ ಅಂತ ಹೇಳ್ತಾ ಇದೇ ಥರ ಮತ್ತೊಂದು ಹೆಲ್ಪ್ಫುಲ್ ಆಗಿರುವಂತಹ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.